ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ ಒಂದು ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡೋಕೆ ಬಂದಿದ್ದೀನಿ ನೋಡಿ. ಮೊನ್ನೆ ತಾನೇ ಒಂದು ಅಪ್ಲಿಕೇಶನ್ ಲಾಂಚ್ ಆಗಿದೆ ನೋಡಿ. ಆ ಅಪ್ಲಿಕೇಶನ್ ಬಗ್ಗೆ ನಾನು ಆಲ್ರೆಡಿ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಮೆಸೇಜ್ ಹಾಕಿದ್ದೀನಿ. ನಾನು ಅದು ಆ ಅಪ್ಲಿಕೇಶನ್ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಇನ್ನಷ್ಟು ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಡಿಪಾಸಿಟ್ ಬಗ್ಗೆ ಆಯಿತು, ಡಿಪಾಸಿಟ್ ಬಗ್ಗೆ ತಿಳಿಸ್ಕೊಡಿ ಅಂತ ಅಂದು ಮೆಸೇಜ್ ಬರ್ತಾಯಿತ್ತು. ಡಿಪಾಸಿಟ್ ಬಗ್ಗೆ ಆಯಿತು, ಅಪ್ಲಿಕೇಶನ್ ಯಾವುದು, ಅಪ್ಲಿಕೇಶನ್ ಫಸ್ಟಿಗೆ ಎಷ್ಟು ರಿಚಾರ್ಜ್ ಮಾಡ್ಬೇಕು ಅಂತ ಅಂದು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದುಬಿಟ್ಟು ನಾನು ಟೆಲಿಗ್ರಾಮ್ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡೋದು ಜಾಯ್ನ್ ಆಗಿ. ಹಾಗೆ ಅಪ್ಲಿಕೇಶನ್ ಲಿಂಕ್ ಸಹ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ. ನೋಡಿ, ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಲಿಂಕನ್ನು ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡ್ಕೊಂಡು ನೀವು ಫಸ್ಟಿಗೆ ಲಾಗಿನ್ ಮಾಡ್ಕೋಬೇಕಾಗುತ್ತೆ ನೋಡಿ. ಲಾಗಿನ್ ಆದ ನಂತರ ನೋಡಿ ಹೋಮ್ ಪೇಜಲ್ಲಿ ಈ ಥರ ಬರುತ್ತೆ. ಅಂದರೆ ಫಂಡ್ಸ್ ಬಂದ್ಬಿಟ್ಟು ಫಸ್ಟಿಗೆ ನೋಡಿ ಇಲ್ಲಿ ಹಾಟ್ ಅಂತಿದೆ ನೋಡಿ, ಇದು ಬಂದ್ಬಿಟ್ಟು ನಾಲ್ಕುನೂರ ತೊಂಬತ್ತೈದು ರೂಪಾಯಿ ಪ್ಲ್ಯಾನ್ ಬೈ ಮಾಡಿದರೆ ನಿಮಗೆ ಡೈಲಿ ಎರ್ನಿಂಗ್ಸ್ ಅಂತೆ ಒಂದುನೂರ ತೊಂಬತ್ತೆಂಟು ರೂಪಾಯಿ ಅಂತೆ. ಟೋಟಲ್ ಹತ್ತು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಐವತ್ತೈದು ದಿನದ ಪ್ಯಾಕೇಜಸ್ ಬಂದ್ಬಿಟ್ಟು. ನೆಕ್ಸ್ಟ್ ನೋಡಿ ಅಪ್ಗ್ರೇಡ್ನ ಹಲವಾರು ಪ್ಯಾಕೇಜಸ್ ಕೆಳಗಡೆ ಇದೆ ನೋಡಿ. ಅಪ್ಗ್ರೇಡ್ನಲ್ಲಿ ಬಂದುಬಿಟ್ರೆ ನೋಡಿ ನಾಲ್ಕುನೂರ ತೊಂಬತ್ತೈದು ರೂಪಾಯಿ ಸೇಮ್ ಪ್ಯಾಕೇಜಸ್ ಬಂದ್ಬಿಟ್ಟು. ಇದು ಡೈಲಿ ಐವತ್ತು ರೂಪಾಯಿ ಅಂತೆ ನಿಮಗೆ ಏಳು ಏಳ್ನೂರ ಐವತ್ತು ರೂಪಾಯಿ ಸಿಗುತ್ತೆ ನೋಡಿ ಹದಿನೈದು ದಿನಕ್ಕೆ ಬಂದ್ಬಿಟ್ಟು. ಇಲ್ಲಿ ನೋಡಿ ಇನ್ನೊಂದು ಇದೆ ನೋಡಿ, ಅಪ್ಗ್ರೇಡ್ ಗಿಫ್ಟ್ ಪ್ಯಾಕ್ ಅಂತಿದೆ ನೋಡಿ, ಡೈಲಿ ಅಂತಿದೆ ನೋಡಿ. ಇದರಲ್ಲಿ ಬಂದ್ಬಿಟ್ಟು ನೀವು ಬರೀ ಐವತ್ತೈದು ರೂಪಾಯಿ ಪ್ಲ್ಯಾನ್ ಬೈ ಮಾಡಿದರೆ ನಿಮಗೆ ಎರಡು ನೂರು ರೂಪಾಯಿ ಸಿಗುತ್ತೆ. ಒಂದೇ ದಿನಕ್ಕೆ ಬಂದ್ಬಿಟ್ಟು ಟೂ ಹಂಡ್ರೆಡ್ ರೂಪಾಯಿ ಸಿಗುತ್ತೆ. ಅದನ್ನು ನೀವು ಡೈಲಿ ಈ ಥರ ತೊಗೊತಾ ಹೋಗ್ಬೋದು ನೋಡಿ. ಇನ್ನೂ ಕೆಲವು ಆರುನೂರ ಎಪ್ಪತ್ತೈದು ರೂಪಾಯಿ ಇದೆ ಡೈ ಡೈಲಿ ಕೊಡ್ತಾ ಇದೆ ಹದಿಮೂರು ನೂರ ಐವತ್ತು ರೂಪಾಯಿ ಪ್ಯಾಕೇಜಸ್ಸು ಬಂದ್ಬಿಟ್ಟು. ಇನ್ನೂ ಪ್ಯಾಕೇಜಸ್ ಇಲ್ಲಿ ಬಂದ್ಬಿಟ್ಟು ಇನ್ವೆಸ್ಟ್ ಅಂತ ಮಾಡಿಕೊಂಡ್ರೆ ಇನ್ವೆಸ್ಟ್ ಆಗುತ್ತೆ ನೋಡಿ. ನೆಕ್ಸ್ಟ್ ನೋಡಿ ಸೆಂಡ್ ನೋಡಿ ಸೀಡ್ ಪೀಡ್ ಫಂಡ್ ಅಂತ ಇದೆ ನೋಡಿ. ಇದರಲ್ಲಿ ಬಂದ್ಬಿಟ್ಟು ಇದರಲ್ಲಿ ಐನೂರ ಐವತ್ತೈದು ರೂಪಾಯಿ ಹಾಕಿದ್ರೆ ಡೈಲಿ ಎರಡುನೂರ ನಲ್ವತ್ತು ರೂಪಾಯಿ ಅಂತ ಹದಿಮೂರು ಸಾವಿರದ ಎರಡುನೂರ ಎರಡುನೂರು ರೂಪಾಯಿ ಅಂತ ಸಿಗುತ್ತೆ ನೋಡಿ ಅರ್ನಿಂಗ್ಸ್ ಐವತ್ತೈದು ದಿನಕ್ಕೆ ಬಂದ್ಬಿಟ್ಟು. ಇನ್ನೂ ಹಲವಾರು ಪ್ಯಾಕೇಜಸ್ ಈ ಅಪ್ಲಿಕೇಶನಲ್ಲಿ ಕೆಳಗಡೆ ಇದೆ ನೋಡಿ. ಡಿಸ್ಕ್ರಿಪ್ಷನ್ ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಈ ಅಪ್ಲಿಕೇಶನಲ್ಲಿ ನೀವು ಅರ್ನಿಂಗ್ಸ್ ಮಾಡ್ಕೋಬೋದು. ಫಸ್ಟಿಗೆ ಡಿಪಾಸಿಟ್ ಮಾಡೋದು ಹೇಗೆ ಅಂತ ಅಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ ಫಸ್ಟಿಗೆ ಡಿಪಾಸಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲೇ ಡಿಪಾಸಿಟ್ ಅಮೌಂಟ್ ಸೆಲೆಕ್ಟ್ ಮಾಡ್ಕೊಳ್ಳಿ ನೋಡಿ. ಗೆ ಪೇಮೆಂಟ್ ಗೇಟ್ವೇ ಅಂತಿದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಈ ಅಪ್ಲಿಕೇಶನಲ್ಲಿ ವಿತ್ಡ್ರಾಲ್ ಮಾಡ್ಕಿರೋ ಮಾಡಿರೋ ಪ್ರೂಫ್ ಎಲ್ಲ ತೋರಿಸ್ತೀನಿ ನೋಡಿ ನಿಮಗೆ. ನೆಕ್ಸ್ಟ್ ನೋಡಿ ಇಲ್ಲಿ ನೋಡಿ ಟೂ ಡಿಪಾಸಿಟ್ ಅಂತ ಮಾಡಿದರೆ ನೋಡಿ ಇಲ್ಲೇ ಸ್ಕ್ಯಾನರ್ ಬರುತ್ತೆ, Paytm, PhonePe, U P I ಅಂತ ಬರುತ್ತೆ ನೋಡಿ. ಯಾವುದಾದ್ರೂ ಮೂಲಕ ನೀವು ಇದಕ್ಕೆ ಪೇಮೆಂಟ್ ಮಾಡ್ಬೋದು. ಇಲ್ಲಾಂದರೆ ಇನ್ನು ಸ್ಕ್ರೀನ್ಶಾಟ್ ತೊಗೊಂಡು ಈ ಸ್ಕ್ಯಾನರ್ಗೆ ನೀವು ಪೇಮೆಂಟ್ ಮಾಡ್ಕೊಂಡು ನೋಡಿ enter U T R I D ಅಂತಿರುತ್ತೆ ನೋಡಿ. ರೆಫರೆನ್ಸ್ ನಂಬರ್ U T R number ಬಂದ್ಬಿಟ್ಟು ಪೇಮೆಂಟ್ ಇರುತ್ತೆ, ಅದನ್ನು ಬಂದ್ಬಿಟ್ಟು ಇಲ್ಲಿ ಹಾಕಿ ಸಬ್ಮಿಟ್ ಅಂತ ಮಾಡಬೇಕಾಗುತ್ತೆ. ಸಬ್ಮಿಟ್ ಮಾಡಿದರೆ ನಮಗೆ ವಿತಿನ್ ಫೈವ್ ಮಿನಿಟ್ನಲ್ಲಿ ಬಂದ್ಬಿಟ್ಟು ಅಮೌಂಟ್ ಬಂದ್ಬಿಟ್ಟು ವಾಲೆಟಿಗೆ ರಿಸೀವ್ ಆಗುತ್ತೆ. ರಿಸೀವ್ ಆದ ನಂತರ ನೋಡಿ ಹೇಳಿದ್ನಲ್ಲ ಪ್ಲ್ಯಾನ್ಸ್, ಆ ಪ್ಲ್ಯಾನ್ಸ್ ಮೇಲೆ ಹೋಗಿ ಇನ್ವೆಸ್ಟ್ ಅಂತ ಬೈ ಮಾಡ್ಬೋದು ನೋಡಿ. ನೋಡಿ ಬೈ ಮಾಡಿದ ನಂತರ ನೋಡಿ ನಾನು ಈ ಅಪ್ಲಿಕೇಶನಲ್ಲಿ ವಿತ್ಡ್ರಾ ಮಾಡ್ಕೊಂಡ್ರೆ ಪ್ರೂಫ್ ತೋರಿಸ್ತೀನಿ ನೋಡಿ.
ನೋಡಿ, ಒಂದು ಸಾವಿರ ರೂಪಾಯಿ ವಿತ್ಡ್ರಾಲ್ ಮಾಡ್ಕೊಂಡಿದ್ದೆ ನೋಡಿ. ಈ ಅಪ್ಲಿಕೇಶನ್ ಬಂದ್ಬಿಟ್ಟು ನನಗೆ ಸೆವೆನ್ ಪರ್ಸೆಂಟ್ ಚಾರ್ಜಸ್ ಕಟ್ಟಾಗಿ ಒಂಬೈನೂರ ಮೂವತ್ತು ರೂಪಾಯಿ ಅಕೌಂಟಿಗೆ ಬಂದಿದೆ ನೋಡಿ. ಇದರ ವಿತ್ಡ್ರಾಲ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ ಹಾಕಿರ್ತೀನಿ ನೋಡಿ. ನಂಗೆ ರಿಸೀವ್ ಆಗಿರೋದು ಒಂಬೈನೂರ ಮೂವತ್ತು ರೂಪಾಯಿ ರಿಸೀವ್ ಆಗಿದೆ ತಾನೆ ನೋಡಿ. ನೋಡಿ, ಹದಿನಾಲ್ಕು ಹದಿನಾಲ್ಕು ಅಂದರೆ ನಿನ್ನೆ ತಾನೇ ನನಗೆ ಒಂಬೈನೂರ ಮೂವತ್ತು ರೂಪಾಯಿ ಅಕೌಂಟಿಗೆ ರಿಸೀವ್ ಆಗಿದೆ. ಇದ್ರ ವಿತ್ಡ್ರಾಲ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ ಗ್ರೂಪ್ನ ಹಾಕಿರ್ತೀನಿ, ಹೋಗಿ ಜಾಯ್ನ್ ಆಗಿ ಟೆಲಿಗ್ರಾಮ್ ಗ್ರೂಪಿಗೆ. ಹಾಗೆ ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ. ನಿಮ್ಮ ಮೊನ್ನೆ ತಾನೇ ಅಪ್ಲಿಕೇಶನ್ ಲಾಂಚ್ ಆಗಿದೆ. ನೀವು ಈ ಅಪ್ಲಿಕೇಶನಲ್ಲಿಗೆ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ನೋಡಿ, ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.